ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾನು ಇವತ್ತು ಒಂದು ಒಳ್ಳೆಯ ಪವರ್ಫುಲ್ ಆದಂತಹ ಆಂಜನೇಯ ಮಂತ್ರವನ್ನು ತಿಳಿಸಿಕೊಡುತ್ತಿದ್ದೇನೆ. ಈ ಮಂತ್ರವನ್ನು ನೀವು ಪಠಿಸುತ್ತಾ ಬಂದಲ್ಲಿ ನಿಮ್ಮ ವಿಳಂಬವಾದ ಕೆಲಸಗಳು ಅತಿ ಶೀಘ್ರವಾಗಿ ನೆರವೇರುತ್ತದೆ. ನೀವು ಯಾವುದಾದರೂ ಒಂದು ಜಾಗವನ್ನು ಖರೀದಿಸಬೇಕು ಎಂದರೂ ಅಥವಾ ಒಂದು ಏನನ್ನಾದರೂ ಒಳ್ಳೆಯ ಕೆಲಸವನ್ನು ಮಾಡಬೇಕಾದರೆ ಈ ಮಂತ್ರವನ್ನು ಪಠಿಸುತ್ತಾ ಬಂದರೆ ಖಂಡಿತ ಯಶಸ್ಸು ನಿಮ್ಮದಾಗುತ್ತದೆ. ಒಳ್ಳೆಯ ಕೆಲಸಕ್ಕೆ ಯಾವುದೇ ವಿಘ್ನ ಬರದ ಹಾಗೆ ಈ ಕೆಲಸಗಳು ನಡೆಯಬೇಕು ಎಂದರೆ ನೀವು ಆ ಕೆಲಸಗಳು ನಡೆದೇ ನಡೆಯುತ್ತೆ ಸ್ನೇಹಿತರೆ. ಅಂತಹ ಪವರ್ಫುಲ್ ಆದಂತಹ ಮಂತ್ರ ಇದು. ಹಾಗಾದರೆ ಆ ಮಂತ್ರ ಯಾವುದು, ಯಾವ ನಿಯಮಗಳನ್ನು ಪಾಲಿಸಬೇಕು, ಇದು ಯಾವ ಕೆಲಸಗಳಿಗೆ ಮಾತ್ರ ಉಪಯೋಗಿಸಬೇಕು ಎನ್ನುವುದನ್ನು ಸಂಪೂರ್ಣವಾಗಿ ಈ ಸಂಚಿಕೆಯಲ್ಲೇ ತಿಳಿಯುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಡೀ ದೇವಾನುದೇವತೆಗಳಿಗಿಂತಲೂ ಹನುಮಂತನು ಶಕ್ತಿಶಾಲಿ. ಏಕೆಂದರೆ ದೇವಾನುದೇವತೆಗಳೇ ಅವರವರ ಶಕ್ತಿಯನ್ನು ಸ್ವಲ್ಪ ಸ್ವಲ್ಪ ಶಕ್ತಿಯನ್ನು ಹನುಮಂತನಿಗೆ ಧಾರೆ ಎರೆದಿದ್ದಾರಂತೆ. ಯಾವುದೇ ಕಾಟಗಳಿಗಾಗಬಹುದು, ಮಾಟ ಮಂತ್ರ ಅಥವಾ ಪಿಶಾಚಿ ಪೀಡೆ ದೆವ್ವಗಳು ಸಹ ಹನುಮಂತ ಎಂದರೆ ಭಯಪಡುತ್ತವೆ. ಅಷ್ಟು ಶಕ್ತಿಶಾಲಿ ಈ ನಮ್ಮ ಹನುಮಂತ. ಹನುಮಂತನ ಮಹಿಮೆಯನ್ನು ವರ್ಣಿಸಲಿಕ್ಕೂ ಅಸಾಧ್ಯ. ಏಕೆಂದರೆ ಆ ಮಟ್ಟಕ್ಕೆ ಹನುಮಂತನನ್ನು ಪೂಜಿಸಿದರೆ ನಮ್ಮ ಬೆಳವಣಿಗೆಯೂ ಸಹ ಹನುಮಂತನ ರೀತಿಯೇ ಬೆಳೆಯುತ್ತಾ ಹೋಗುತ್ತದೆ. ಹನುಮಂತನ ನಂಬಿದವರು ಯಾರೂ ಸಹ ಇಲ್ಲಿವರೆಗೂ ಕೆಟ್ಟಿಲ್ಲ ಸ್ನೇಹಿತರೆ. ಹನುಮಂತನನ್ನು ನಂಬಿದವರು ಇಂದು ಯಾವ ಮಟ್ಟಕ್ಕಿದ್ದಾರೆ ಎನ್ನುವುದನ್ನು ಊಹೆ ಕೂಡ ಮಾಡಲಿಕ್ಕಾಗದು. ಆಂಜನೇಯನನ್ನು ನಂಬಿದರೆ ಮತ್ತು ನಂಬಿಕೆಯಿಂದ ಶ್ರದ್ಧೆ ಭಕ್ತಿಯಿಂದ ಪೂಜಿಸಿದರೆ ಭಕ್ತರಿಗೆ ಎಂದಿಗೂ ಕಷ್ಟ ಬಾರದು. ಅಂತಹ ಮಹಾನ್ ಶಕ್ತಿಶಾಲಿಯಾದ ಹನುಮಂತನ ಮಂತ್ರವೊಂದನ್ನು ನಾನು ಈಗ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಆ ಮಂತ್ರವನ್ನು ಏತಕ್ಕಾಗಿ ಪಠಿಸಬೇಕು, ಯಾವಾಗ ಪಠಿಸಬೇಕು, ಎಷ್ಟು ಬಾರಿ ಎಂಬೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ಬನ್ನಿ ಸ್ನೇಹಿತರೆ.
ಮನುಷ್ಯನಿಗೆ ಆಸೆಗಳು ಮಿತಿಯೇ ಇಲ್ಲ ಸ್ನೇಹಿತರೆ. ಮನುಷ್ಯರ ಒಳ್ಳೆಯ ಆಸೆಗಳನ್ನು ಈಡೇರಿಸಿಕೊಳ್ಳಲು ದೇವರ ಮೊರೆ ಹೋಗುತ್ತಾರೆ. ನಿಮ್ಮ ಆಸೆಗಳು ಅಥವಾ ಕೆಲಸ ಕಾರ್ಯಗಳನ್ನು ಸಾಧಿಸಲು ಈ ಮಂತ್ರ ಯಶಸ್ವಿಯಾಗುತ್ತದೆ. ಒಳ್ಳೆಯ ಕಾರ್ಯಗಳು ಎಂದರೆ ಮನೆ ಕಟ್ಟುವುದು, ಮಕ್ಕಳ ಮದುವೆ ಮಾಡುವುದು, ಜಾಗ ಖರೀದಿಸುವುದು, ಖರೀದಿ ಮಾಡಿದ ಜಾಗವನ್ನು ನಿಮ್ಮ ಹೆಸರಿಗೆ ನೋಂದಣಿ ಮಾಡಿಸುವುದು, ವ್ಯಾಪಾರ ಮಾಡುವುದು, ಹೊಸ ವ್ಯಾಪಾರಗಳನ್ನು ಶುರು ಮಾಡುವುದು, ಕೃಷಿ ಮಾಡುವುದು, ಬೋರ್ವೆಲ್ ತೆಗೆಸುವುದು, ಹೀಗೆ ಇನ್ನು ಯಾವುದೇ ಕೆಲಸಗಳಾಗಲಿ ಅವುಗಳನ್ನು ಶುರು ಮಾಡಲು ಅಥವಾ ಅರ್ಧಕ್ಕೆ ನಿಂತು ಹೋದ ಕೆಲಸಗಳನ್ನು ಪೂರ್ಣ ಮಾಡುವುದಕ್ಕೆ ನೀವು ನಾನು ಈಗ ಹೇಳುವ ಒಂದೇ ಒಂದು ಈ ಆಂಜನೇಯನ ಕಾರ್ಯಸಿದ್ಧಿ ಮಂತ್ರವನ್ನು ಹೇಳಿದರೆ ಸಾಕು, ನಿಮ್ಮ ಪ್ರತಿಯೊಂದು ಕೆಲಸಗಳು ಶುರುವಾಗುತ್ತವೆ. ಉದಾಹರಣೆಗೆ ಸ್ವಂತ ಮನೆ ಕಟ್ಟಬೇಕು ಎನ್ನುವುದು ಎಲ್ಲರ ಕನಸಾಗಿರುತ್ತದೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಮನೆ ಕಟ್ಟಲು ಸಾಧ್ಯವಾಗುವುದಿಲ್ಲ ಅಥವಾ ಕಟ್ಟಲು ಜಾಗ ಇರುವುದಿಲ್ಲ, ಜಾಗ ಕೊಂಡರೂ ಅದರ ನೋಂದಣಿ ಸರಿಯಾಗಿ ಆಗಿರುವುದಿಲ್ಲ ಅಥವಾ ಜಮೀನಿನಲ್ಲಿ ಕೃಷಿ ಮಾಡಬೇಕು ಎಂದು ಅಂದುಕೊಳ್ಳುತ್ತಾರೆ. ಆದರೆ ಮಳೆ ಸರಿಯಾಗಿ ಬಾರದೆ ಇರುವುದರಿಂದ ಬೋರ್ ತೆಗೆಸಲು ಹೊರಟರೆ ನೀರು ಬರುವುದಿಲ್ಲ ಅಥವಾ ಹಣ ಹೊಂದಿಸಲು ಆಗುವುದಿಲ್ಲ. ಇನ್ನು ಏನೇನೋ ಸಮಸ್ಯೆಗಳು. ಈ ಎಲ್ಲ ಸಮಸ್ಯೆಗಳಿಂದ ಹೊರಬರಲು ಮತ್ತು ನಿಮ್ಮ ಎಲ್ಲ ಕೆಲಸಗಳು ಮುಂದುವರಿಯಲು ಹನುಮಂತನ ಶಕ್ತಿಶಾಲಿಯಾದ ಈ ಒಂದು ಅದ್ಭುತವಾದ ಮಂತ್ರವನ್ನು ಹೇಳಿಕೊಂಡರೆ ಸಾಕು, ನಿಮ್ಮ ಎಲ್ಲ ಕೆಲಸಗಳು 100% ಆಗುತ್ತೆ. ಈ ಒಂದು hanuman ಕಾರ್ಯಸಿದ್ಧಿ ಮಂತ್ರವನ್ನು ನೀವು ನಿಮ್ಮ ಪೂಜಾ ಸಮಯದಲ್ಲಿ ಹೇಳಬೇಕಾಗುತ್ತೆ. ಅಂದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಶುಚಿಯಾಗಿ ದಿನನಿತ್ಯದ ಕೆಲಸ ಮುಗಿದ ಮೇಲೆ ದೇವರ ಕೋಣೆಯಲ್ಲಿ ಹನುಮಂತನನ್ನು ನೆನೆದು ಪೂಜೆ ಮಾಡಬೇಕು. ಅಥವಾ ಹನುಮಂತನ ಒಂದು ಫೋಟೋ ಇದ್ದರೆ ಫೋಟೋ ಮುಂದೆ, ಫೋಟೋ ಇಲ್ಲದಿದ್ದಲ್ಲಿ ಹನುಮಂತನ ನಾಮದಲ್ಲಿ ಒಂದು ದೀಪವನ್ನು ಇರಿಸಿ ಅದಕ್ಕೆ ತುಪ್ಪದ ಬತ್ತಿಯನ್ನು ಹಚ್ಚಿ ಅದರಲ್ಲಿ ಹನುಮಂತನನ್ನು ಕಾಣುತ್ತಾ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಬೇಕು. ಪೂಜೆ ಆದ ಮೇಲೆ ನೀವು ಸಂಕಲ್ಪ ಮಾಡಿಕೊಳ್ಳಬೇಕು, ಹನುಮಂತನನ್ನು ಭಕ್ತಿಯಿಂದ ಬೇಡಿಕೊಳ್ಳಬೇಕು. ನಾನು ಒಂದು ಮನೆಯನ್ನು ಕಟ್ಟುತ್ತಿದ್ದೀನಿ ಅಥವಾ ಒಂದು ಮನೆಯನ್ನು ಕೊಂಡುಕೊಳ್ಳಬೇಕು, ನಾನು ಒಂದು ಸೈಟನ್ನು ತೆಗೆದುಕೊಳ್ಳಬೇಕು, ಸೈಟನ್ನು ಖರೀದಿ ಮಾಡಿ ನನ್ನ ಹೆಸರಿಗೆ ನೋಂದಣಿ ಮಾಡಿಕೊಳ್ಳಬೇಕು, ನಾನು ವ್ಯಾಪಾರ ಶುರು ಮಾಡಬೇಕು ಅಥವಾ ಕೃಷಿ ಮಾಡುತ್ತಿದ್ದೀನಿ, ಆ ಕೃಷಿಯಲ್ಲಿ ಒಂದು ಬೋರ್ ತೆಗೆಸಬೇಕು. ಹೀಗೆ ನಿಮ್ಮ ಕೋರಿಕೆಗಳು ಯಾವುದಿದೆ, ಒಳ್ಳೆಯ ಕೋರಿಕೆಗಳನ್ನು ಹನುಮಂತನ ಬಳಿ ಬೇಡಿಕೊಂಡು ತದನಂತರ ಈ ಮಂತ್ರವನ್ನು 5 ಅಥವಾ 9 ಬಾರಿ ಪಠಿಸಬಹುದು. ನೀವು ಅಂದುಕೊಂಡಿರುವಂತಹ ಎಲ್ಲ ಕೆಲಸಗಳು ಆಗುತ್ತವೆ. ಇನ್ನು ಎಷ್ಟು ದಿನ ಈ ಮಂತ್ರವನ್ನು ಪಠಿಸಬೇಕು ಎನ್ನುವುದಾದರೆ 9, 18, 21 ಅಥವಾ 48 ದಿನಗಳ ಕಾಲ ನೀವು ಈ ಮಂತ್ರವನ್ನು ಪಠಿಸಬೇಕಾಗುತ್ತದೆ. ಇನ್ನು ಈ ಮಂತ್ರ ಬಂದು ಹೀಗಿದೆ ನೋಡಿ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯ ತಮಕಿಂ ವದ ರಾಮದೂತ ಕೃಪಾ ಸಿಂಧು ಮಮ ಕಾರ್ಯಂ ಸಾಧನಾ ಪ್ರಭು ಎಂದು ನೀವು ನಿಯಮಾನುಸಾರ ದೃಢವಾದ ನಂಬಿಕೆಯಿಂದ ಶ್ರದ್ಧೆ ಭಕ್ತಿಯಿಂದ ಈ ಮಂತ್ರವನ್ನು ಪಠಿಸಬೇಕು. ಮಂತ್ರವನ್ನು ಪಠಿಸುವಾಗ ಯಾವುದೇ ಕಾರಣಕ್ಕೂ ಮಂತ್ರದ ಉಚ್ಚಾರಣೆ ತಪ್ಪಾಗಬಾರದು ಸ್ನೇಹಿತರೆ. ನೀವು ದೇವರುಗಳ ಮುಂದೆ ಮಂತ್ರಗಳನ್ನು ಪಠಿಸುವಾಗ ಯಾವುದೇ ಕಾರಣಕ್ಕೂ ತಪ್ಪು ತಪ್ಪಾಗಿ ಮಂತ್ರಗಳನ್ನು ಪಠಿಸಿದರೆ ನೀವು ದೇವರ ಕೋಪಕ್ಕೆ ಗುರಿಯಾಗುತ್ತೀರಿ. ದೇವರ ಮುಂದೆ ನಿಂತು ಮಂತ್ರಗಳನ್ನು ಪಠಿಸುವ ಮೊದಲು ಒಂದು 20ರಿಂದ 25 ಬಾರಿ ಮಂತ್ರಗಳನ್ನು ಅಭ್ಯಾಸ ಮಾಡಿ. ತೀರಾ ಅಭ್ಯಾಸ ಆಗುತ್ತಿಲ್ಲ ಎನ್ನುವವರು ಒಂದು ನೋಟ್ಬುಕ್ನಲ್ಲಿ ಬರೆದುಕೊಳ್ಳಿ. ಬರೆದು ಬರೆದು ಅಭ್ಯಾಸ ಮಾಡಿ. ಅದು ಅಚ್ಚುಕಟ್ಟಾಗಿ ನಿಮ್ಮ ಬಾಯಿಗೆ ಬಂದ ನಂತರವೇ ದೇವರುಗಳ ಮುಂದೆ ಅಥವಾ ವಿಗ್ರಹಗಳ ಮುಂದೆ ಈ ಮಂತ್ರಗಳನ್ನು ಪಠಣೆ ಮಾಡಬೇಕು. ತಪ್ಪು ತಪ್ಪಾಗಿ ಮಂತ್ರವನ್ನು, ಯಾವುದೇ ದೇವರ ಮಂತ್ರವನ್ನಾಗಲಿ ತಪ್ಪಾಗಿ ಉಚ್ಚಾರಣೆ ಮಾಡಬಾರದು. ನಿಮಗೆ ಉಚ್ಚಾರಣೆ ಬರುತ್ತಿಲ್ಲ ಎನ್ನುವವರು ಮಂತ್ರಗಳನ್ನು ಹೇಳಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಇನ್ನು ಈ ಮಂತ್ರದ ಪವರ್ ಏನು ಎನ್ನುವುದನ್ನು ನೀವು ನೋಡಬೇಕು ಎನ್ನುವುದಾದರೆ ಈ ಮಂತ್ರವನ್ನು ಉಚ್ಚಾರಣೆ ಮಾಡಿ ನೋಡಿ. ಹನುಮಂತನಷ್ಟೇ ಪವರ್ಫುಲ್ ಈ ಮಂತ್ರ ಸ್ನೇಹಿತರೆ. ಈ ಮಂತ್ರವನ್ನು ಮಾಂಸಾಹಾರ ಸೇವನೆ ಮಾಡಿ ಹೇಳಬಾರದು. ಹಾಗೂ ಹೆಣ್ಣು ಮಕ್ಕಳು ತಿಂಗಳ ಸಮಸ್ಯೆ ಇದ್ದರೆ 9 ದಿನ ಆಗುವವರೆಗೂ ಈ ಮಂತ್ರವನ್ನು ಪಠಣೆ ಮಾಡಬಾರದು. ಈ ಮಂತ್ರಗಳನ್ನು ಒಳ್ಳೆಯ ಕೆಲಸಕ್ಕೆ ಮಾತ್ರ ಬಳಕೆ ಮಾಡಿ ಸ್ನೇಹಿತರೆ. ಯಾವುದೇ ಕೆಟ್ಟ ಕೆಲಸಕ್ಕೆ ಬಳಕೆ ಮಾಡಿದರೆ ಕೊನೆಗೆ ನಿಮ್ಮ ಜೀವವೇ ಹೋಗುತ್ತದೆ. ಮಂತ್ರಗಳಿಗೆ ಇರುವ ಶಕ್ತಿ ಏನು ಎನ್ನುವುದನ್ನು ನೀವು ಒಂದು ಸಾರಿ ಯೋಚಿಸಿ. ಮಂತ್ರಗಳು ನಾವು ಎಷ್ಟು ಒಳ್ಳೆಯದಕ್ಕೆ ಬಳಸುತ್ತೀವಿ, ಅದೇ ರೀತಿ ನಮಗೆ ಒಳ್ಳೆಯ ಕೆಲಸಗಳನ್ನು, ಒಳ್ಳೆಯ ಕಾರ್ಯಗಳನ್ನು ಸಾಧಿಸಿಕೊಡುತ್ತವೆ. ಯಾವುದೇ ಮಂತ್ರವನ್ನಾಗಲಿ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಪಠಣೆ ಮಾಡಿ ಸ್ನೇಹಿತರೆ. ಈ ಮಂತ್ರವನ್ನು ಪಠಣೆ ಮಾಡಿ ನೋಡಿ, ನಿಮ್ಮ ಕೆಲಸಗಳು 100% ಕಾರ್ಯಸಿದ್ಧಿಯಾಗುತ್ತವೆ. ಧನ್ಯವಾದಗಳು ಸ್ನೇಹಿತರೆ.